ಎಲ್ರಿಗೂ ನಮಸ್ಕಾರ, ವಿಸಿಟ್ ಮೈಸೂರುಗೆ ಸ್ವಾಗತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೈಸೂರಿನ ಸುತ್ತಮುತ್ತ ಸಾಕಷ್ಟು ಐತಿಹಾಸಿಕ ಸ್ಥಳಗಳಿವೆ. ಐತಿಹಾಸಿಕ ಪಟ್ಟಣ ಅಂತಾನೆ ಹೆಸರಾಗಿರೋ ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ದೇವಸ್ಥಾನ ಇದೆ. ಇದರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಇದೇ ಊರಲ್ಲಿ ಇರೋ ಇನ್ನೊಂದು ಸಾವಿರದ ಐನೂರು ವರ್ಷಗಳ ಹಳೆಯ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಹೇಳ್ತೀವಿ. ಇದು ಕ್ಷಣಾಂಬಿಕಾ ದೇವಿಯ ದೇವಸ್ಥಾನ. ನಿಮಿಷಾಂಬಾ ದೇವಿ ನಿಮಿಷದಲ್ಲಿ ವರ ಕೊಟ್ರೆ ಈಕೆ ಕ್ಷಣದಲ್ಲಿ ವರ ಕೊಡ್ತಾಳಂತೆ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿಯೋಣ ಈ ವಿಡಿಯೋದಲ್ಲಿ. ಐತಿಹಾಸಿಕ ಸ್ಥಳ ಶ್ರೀರಂಗಪಟ್ಟಣ ಎಂದರೆ ಎಲ್ಲರಿಗೂ ಮೊದಲು ನೆನಪಾಗುವುದು ಪ್ರಸಿದ್ಧ ಶ್ರೀ ನಿಮಿಷಾಂಬ ದೇವಸ್ಥಾನ. ಇದೇ ರೀತಿ ಶ್ರೀರಂಗಪಟ್ಟಣದಲ್ಲೇ ಇರೋ ಇನ್ನೊಂದು ದೇವಸ್ಥಾನಕ್ಕೆ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಇದು ಜ್ಯೋತಿರ್ಮಹೇಶ್ವರ ಸ್ವಾಮಿ ಹಾಗೂ ಶ್ರೀ ಕ್ಷಣಾಂಬಿಕಾ ಅಮ್ಮನವರ ದೇವಸ್ಥಾನ. ನಿಮಿಷಾಂಬಾದೇವಿ ನಿಮಿಷದಲ್ಲಿ ಕೋರಿಕೆಗಳನ್ನು ಈಡೇರಿಸಿದ್ರೆ ಕ್ಷಣಾಂಬಿಕಾದೇವಿ ಕ್ಷಣದಲ್ಲಿ ಕೋರಿಕೆಗಳನ್ನು ಈಡೇರಿಸುತ್ತಾಳೆ ಎನ್ನುವುದು ಜನರ ನಂಬಿಕೆ. ಈ ದೇವಸ್ಥಾನಕ್ಕೆ ಐತಿಹಾಸಿಕ ಪ್ರಾಮುಖ್ಯತೆ ಇದ್ದರೂ ಇನ್ನೂ ಬಹಳಷ್ಟು ಜನರಿಗೆ ಈ ಜಾಗದ ಬಗ್ಗೆ ತಿಳಿದಿಲ್ಲ. ಮೈಸೂರು ನಗರದಿಂದ ಕೇವಲ ಇಪ್ಪತ್ತು ನಿಮಿಷ ದೂರ ಇರುವ ಈ ದೇವಸ್ಥಾನ ಇರೋದು ಶ್ರೀರಂಗಪಟ್ಟಣದ ಮುಖ್ಯ ರಸ್ತೆಯಲ್ಲಿ. ಕಳಲೆ ದೊಡ್ಡ ನಂಜರಾಜಯ್ಯ ಎಂಬ ದಳವಾಯಿ ಕುಟುಂಬದವರು ಈ ದೇವಸ್ಥಾನವನ್ನ ಸ್ಥಾಪನೆ ಮಾಡಿದ್ರು ಎನ್ನುತ್ತದೆ ಇತಿಹಾಸ. ದೊಡ್ಡ ನಂಜರಾಜಯ್ಯ ಅವರು ಕಾಶಿಯಾತ್ರೆಗೆ ಹೋಗಬೇಕೆಂದು ಆಸೆ ಪಟ್ಟಾಗ ಅವರ ಮಕ್ಕಳು ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರಂತೆ. ಅವರ ಕುಟುಂಬದವರ ಪ್ರತಿಕೃತಿಗಳನ್ನ ದೇವಸ್ಥಾನದ ಕಂಬಗಳ ಮೇಲೆ ಕಲ್ಲಿನ ಕೆತ್ತನೆಯಲ್ಲಿ ಕಾಣಬಹುದು. ಈ ದೇವಾಲಯದಲ್ಲಿ ದಂಡಪಾಣಿ, ಸುಬ್ರಹ್ಮಣ್ಯ, ಕಾಶಿ ವಿಶ್ವನಾಥ, ಅನ್ನಪೂರ್ಣೇಶ್ವರಿ, ಕಾಲಭೈರವ, ಸೂರ್ಯ, ಚಂದ್ರ ಎಲ್ಲವೂ ಒಟ್ಟಿಗೆ ಇದೆ. ಜೊತೆಗೆ ಸಪ್ತಮಾತೃಕೆಯರು, ಕ್ಷಿಪ್ರಗಣಪತಿ, ಮಹಾಕಾಳ, ದ್ವಾರಪಾಲಕರು ಎಲ್ಲವನ್ನೂ ಕಾಣಬಹುದು ಎಂಬುದು ವಿಶೇಷ. ಒಟ್ಟಾರೆ ಕಾಶಿಯಲ್ಲಿ ಕಾಣುವ ಎಲ್ಲ ದೇವತೆಗಳನ್ನು ಇಲ್ಲಿ ಕೂಡ ಕಾಣಬಹುದು. ಇಲ್ಲಿನ ಮುಖ್ಯ ದೇವರಾದ ಜ್ಯೋತಿರ್ಮಹೇಶ್ವರ ಲಿಂಗವನ್ನ ಕತ್ತಲಲ್ಲಿ ಏಕಾಗ್ರತೆಯಿಂದ ನೋಡಿದ್ರೆ ಅದರಲ್ಲಿ ಜ್ಯೋತಿ ಕಾಣಿಸುತ್ತಂತೆ. ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಇಲ್ಲಿ ದಿನವೂ ಒಂದೂವರೆ ಲಕ್ಷ ದೀಪಗಳನ್ನ ಬೆಳಗಿಸಲಾಗ್ತಿತ್ತಂತೆ. ಆದ್ದರಿಂದ ಇದನ್ನ ಜ್ಯೋತಿರ್ಮಹೇಶ್ವರ ದೇವಸ್ಥಾನ ಎನ್ನುತ್ತಾರೆ. ಇಲ್ಲಿರುವ ಕ್ಷಣಾಂಬಿಕಾ ದೇವಿಯಲ್ಲೂ ಬಹಳಷ್ಟು ವಿಶೇಷತೆಗಳಿವೆ. ಈಕೆ ಪಾರ್ವತಿಯ ರೂಪ. ನಿಮಿಷಾಂಬ ದೇವಸ್ಥಾನದ ಶ್ರೀಚಕ್ರದಲ್ಲಿ ಬೀಜಾಕ್ಷರಗಳು ಕಾಣಿಸೋದಿಲ್ಲ. ಆದರೆ ಇಲ್ಲಿ ಶಂಕರಾಚಾರ್ಯರು ಬರೆದ ಬೀಜಾಕ್ಷರಗಳನ್ನ ಕಾಣಬಹುದು. ದೇವಿ ಶ್ರೀಚಕ್ರವನ್ನ ದೃಷ್ಟಿಸುತ್ತಿರುವಂತೆ ಭಾಸವಾಗುತ್ತೆ. ಆದ್ರಿಂದಲೇ ಈ ಸ್ಥಳ ಬಹಳ ವಿಶೇಷ ಹಾಗೂ ಮಹತ್ವಪೂರ್ಣ.
ಹೊರಗಿನಿಂದ ನೋಡಿದ್ರೆ ದೇವಸ್ಥಾನದ ಒಳಗೆ ಇಷ್ಟು ವಿಶಾಲವಾಗಿದೆ ಎಂದು ಊಹಿಸಲಾಗೋದಿಲ್ಲ. ಒಳಗಿನ ಪ್ರಾಂಗಣ ಬಹಳ ವಿಶಾಲವಾಗಿದೆ. ಇಲ್ಲಿ ಬಹಳಷ್ಟು ಕಂಬಗಳು ಇದ್ದು ಕಂಬದಲ್ಲಿ ವಿವಿಧ ರೀತಿಯ ಕೆತ್ತನೆಗಳನ್ನ ಕಾಣಬಹುದು. ಅಲ್ಲದೆ ಸುತ್ತಲೂ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ನವಗ್ರಹ ವಿಗ್ರಹಗಳು ಸಹ ಇಲ್ಲಿವೆ. ರಥಸಪ್ತಮಿ, ಶಿವರಾತ್ರಿ, ಉತ್ಥಾನ ದ್ವಾದಶಿ, ಧನುರ್ಮಾಸ ಹಾಗೂ ಕಾರ್ತಿಕ ಮಾಸದಲ್ಲಿ ವಿವಿಧ ವಿಶೇಷ ಪೂಜೆಗಳು ಹಾಗೂ ಉತ್ಸವಗಳು ಈ ದೇವಸ್ಥಾನದಲ್ಲಿ ನಡೆಯುತ್ತವೆ. ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಹಾಗೂ ಸಂಜೆ ಆರರಿಂದ ಎಂಟರವರೆಗೆ ಈ ದೇವಸ್ಥಾನ ತೆರೆದಿರುತ್ತೆ. ಮೈಸೂರಿನ ಬಗ್ಗೆ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಳನ್ನು ತಿಳಿದುಕೊಳ್ಳೋಕೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.